ಹಿಂದೆ ಇತ್ತಿರ್ಗ.
ಹಿಂದೆ ತಿರ್ಗಪ್ಪೆ. ಆ?
ಬೀಜ ಹತ್ರ.
ಪಾಪ ನೋಡಿ, ಅದೆಲ್ಲ ಆಯ್ತಾ? ಇರು ಇರು ಇರು, ಇಲ್ಲಿ ತೋರ್ಸು. ನೋಡಿ ಸರ್, ಇಲ್ಲೇ ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ, ಈ ಕಡೆ ಏನು ಇಲ್ಲ ನೋಡಿ ಸರ್. ಈ ಕಡೆ ನಾನು ಏಟು ಬಿದ್ದಿದ್ದೆ ಸರ್, ಏನು ಅಂತ ನೀನ್ ತೆಗಿಯೋ.
ಗೊತ್ತಾಗಲ್ಲ. ಇಲ್ಲಿ ನೋಡಿ ಸರ್, ಇಲ್ಲ.
ನೀನ್ ಯಾಕೆ ನನ್ನ ನಂಬರ್ ಇಟ್ಕೊಂಡಿರೋ?
ಬಂದಿದ್ದಾರೆ.
ಇದಾರೆ ನೋಡಿ.
ಇಲ್ಲಿ ನೋಡಿ.
ತೆಗಿ, ಅದು ಹಿಂದೆ ಒಂದಿದೆ ನೋಡು, ತೆಗಿಯಪ್ಪ.
ತೆಗಿ.
ನೋಡು ನೋಡಿ ಸರ್, ಏನ್ ಸರ್ ಇದು? ಆ? ಅಲ್ಲ, ಇವರಿಗೆ ಏನ್ ತಪ್ಪು ಮಾಡಿದ್ದಾರೆ ಅವನು ಹೇಳು? ಮಗು ಪಾಪ ಓದೋಕ್ ಬಂದಿರೋದು. ಮಾಸ್ಟರ್ ಅಂದ್ರೆ ಏನು, ಒಂದು ದೇವ್ರ ಸಮಾನ ಅಲ್ವಾ? ಈ ತರ ಯಾರನ್ನ ಹೊಡಿತಾರ?
ಅಣ್ಣ, ಒಂದ್ ಚಾನ್ಸ್ ಅಣ್ಣ, ದಯವಿಟ್ಟು.
ಅಯ್ಯೋ, ನೀನ್ ಚಾನ್ಸ್ ಕೇಳ್ತೀಯ ಗೊತ್ತು, ಹೊಡೆದಿರೋದು ಏನಕ್ಕೆ?
ತಪ್ಪಾಯ್ತ್ರಣ್ಣ.
ಅಲ್ಲ, ನೀನ್ ಮಾಸ್ಟ್ರು ಇಲ್ಲ, ನಿನಗೆ ಯಾಕಂದ್ರೆ ಮದುವೆ ಆಗಿಲ್ಲ, ನಿನಗೆ ಮಕ್ಕಳಿಲ್ಲ, ಅದಕ್ಕೆ ನಿನಗೆ ಈ ಇದು ಗೊತ್ತು.
ಅಲ್ರಿ.
ಅವ್ನು ಹೊಡೆದಿರೋದಕ್ಕೆ.
ತಂದೆ ಇಲ್ಲ ರೀ ಅವ್ರಿಗೆ.
ಒಂದೇ ಸರ್ತಿರಣ್ಣ.
ಏಯ್, ತಂದೆ ಇಲ್ಲ ರೀ ಅವ್ರಿಗೆ, ಗೊತ್ತಾ ನಿನಗೆ?
ಗೊತ್ತಿರಣ್ಣ, ನಾನು ಕಾಳಜಿ ಮಾಡೀನ್ರಣ್ಣ.
ತಂದೆ ಇಲ್ಲ ಅವ್ರಿಗೆ.
ಮುಂಚೆ ಬರೋಕ್ಕಿಂತ ಬಂದಾಗ ಫಸ್ಟ್ ಅವ್ರ ತಂದೆ ಇಲ್ಲ ಅಂದಿದ್ದಕ್ಕ ನಾನ್ ಕೇರ್ ಮಾಡೀನ್ರಣ್ಣ. ಕೇಳಿರ್ಬೇಕಿದ್ರ.
ಅಲಿತಾ ಇದ್ದಾನೆ ಅವನು, ತಂದೆ ಇಲ್ಲ ಅಂತ ಬಿಟ್ಟು.
ನಮಗೆ ಅಳು ಬರುತ್ತೆ ನೋಡಿದ ತಕ್ಷಣ.
ನನ್ಗೂ ಬರ್ತಿದಿರಣ್ಣ.
ಏನ್ ಬರೋದು ನಿನಗೆ?
ಅಲ್ಲ, ಮುಂಚೆಯಿಂದ ಆದ್ರೂ ನಾನು ಬಂದ್ ಅದ್ ಹೊಡೆದ್ಮೇಲೆ
ಅಲ್ಲ, ಎಮ್ಮೆ ಕೊಡ್ದಂಗೆ ಹೊಡೆದಿದ್ಯಲ್ಲ, ನಿನಗೆ ಮನ ಮಾಡಿದಲ್ಲ ನಿನಗೆ.
ಸಾರಿ ಅಣ್ಣ, ತಪ್ಪಾಯ್ತ್ರಿ. ಇದೊಂದ್
ಏನ್ ತಪ್ಪಾಗಿ ಕೇಳ್ಬಿಡ್ತದೆ? ಮಗುನ ಎಲ್ರು ಬದುಕ್ಸೋದಿಲ್ಲ ಅಂದಿಲ್ಲ, ಈ ರೀತಿ ಅಲ್ಲ. ನಾವ್ ಈ ರೀತಿ ಎಲ್ಲೂ ನೋಡ್ಲೇ ಇಲ್ಲ ನಾವು.
ತಪ್ಪಾಯ್ತ್ರಣ್ಣ, ಇದೊಂದ್ ಸರ್ತಿ ಚಾನ್ಸ್ ಕೊಡಿ ನಾ.
ಅದು ಈ ಮೂರ್ ಜನ ಮಕ್ಕಳು ನೋಡ, ಇವನ್ನ ಬಾಪ ಇಲ್ಲಿ.
ಇನ್ ಯಾವ
ನೋಡ.
ನೋಡಪ್ಪ ಇಲ್ಲಿ.
ನಾನ್ ನೋಡಿದೀನಿ ಅಣ್ಣ.
ಇವ್ನು ಸೈಜ್ ನೋಡು.
ದಯವಿಟ್ಟು ಒಂದ್ ಚಾನ್ಸ್ ಕೊಡಿ ಅಣ್ಣ. ದಯವಿಟ್ಟು.
ನೋಡಿತೀಯ ನೀನು?
ಅಲ್ಲ, ಅವ್ನಿಗೆ ಸತ್ತೋಗಿದ್ರೆ ಯಾರು ಯಾರು ಕೇಳ್ತಾರೆ ನಿಮ್ಮನ್ನ?
ದಯವಿಟ್ಟು ಒಂದ್ ಚಾನ್ಸ್.
ನಿನಗೆ ರೂಲ್ಸೇ ಇಲ್ಲ, ನೀನ್ ಮಾತಾಡಕ್ ನೀನು.
ನೋಡ್ರಿ ನೋಡ್ರಿ, ಯಾವ ತರ ಹೊಡೆದಿದ್ದಾರೆ ನೋಡ್ರಿ ಇಲ್ಲಿ.
ನೋಡಿ ಇದೇನಿದು?
ವಾರ ಆಗಿದೆ, ಸೋಮವಾರ ಹೊಡೆದಿರೋದು, ಹೋದ್ ಸೋಮವಾರ ಹೊಡೆದಿರೋದು.
ಹೋದ ಸೋಮವಾರ.
ಆವಾಗ ನೋಡಿದ್ರೆ ಇನ್ನೆಷ್ಟು ಗೊತ್ತಾಗ್ತೈತೆ ನಮ್ಗೆ.
ನಾನು ಇನ್ನೊಂದ್ ಸರ್ತಿ ಒಟ್ಟ ಮಾಡಲ್ಲ, ಒಂದ್ ಚಾನ್ಸ್.
ಅಲ್ಲ.
ದಯವಿಟ್ಟು ಕಾಲ್ ಬೀಳ್ತೀನಿ ಅಣ್ಣ.
ಸೋಮವಾರ ಹೊಡೆದಿರೋದು ಈ ಮಗ ನಿಮ್ಗೆ ಫೋನ್ ಮಾಡಿ ಹೇಳಿದ್ರಾ ಈ ಥರ ಇದೆ ಅಂತ? ಟೀಚರ್ ನಿಮ್ ಗಮನಕ್ಕೆ ತಂದಿದ್ದಾರೆ ಸರ್?
ತಂದಿಲ್ಲ. ಇವ್ರ ಅಜ್ಜಿ, ಇವರು ಚಿಕ್ಕಮ್ಮನು, ಇವ್ರ ಚಿಕ್ಕಪ್ಪನು, ಇವ್ರ ಮಾಮನು ನೆನ್ನೆ ಏನು ಇದು ತಿನ್ನಕ್ಕ ಅದು ಇದು ತಕೊಂಡ್ ಬಂದು ಕೊಟ್ಟಕ್ ಬಂದ್ರೆ ಆವಾಗ ಗೊತ್ತಾಗಿರೋದು ನೆನ್ನೆ.
ಟೀಚರ್ ಹೇಳಿದ್ರು ಸರ್, ನಿಮ್ಮ ಮಗು ಹೇಳ್ದ?
ಮಗು ಕೂಡ ಹೇಳಿಲ್ಲ. ಅವರೇ ಏನು ರಟ್ಟೆ ಗಿಟ್ಟೆ ಹಿಡ್ಕೊಂಡು ನೋಡಿದ್ರೆ ಈ ಗಾಯ ನೋಡಿ, ಆಮೇಲೆ ಶರ್ಟ್ ಎಲ್ಲ ಬಿಚ್ಚಿ ನೋಡಿ, ಆವಾಗ ನೆನ್ನೆ ಕೂಡ ಅವ್ರ ಮೇಲೆ ಇದು ಬೈದು ಅವ್ರನ್ನ ಊರಿಗೆ ಹೋದ್ರು. ಆಮೇಲೆ ನನಗೆ ಫೋನ್ ಮಾಡಿದ್ರು, ಬೆಳಗ್ಗೆ ಮಾಡಿದ್ರು. ಆಮೇಲೆ ನಾನು
ಪ್ರಿನ್ಸಿಪಾಲ್ ಇದ್ರ ಬಗ್ಗೆ ಏನ್ ಹೇಳಿದ್ರು ಸರ್?
ಪ್ರಿನ್ಸಿಪಾಲು ಇಲ್ಲ
ಬನ್ನಿ.
ಬನ್ನಿ ಬನ್ನಿ ಇಲ್ಲಿ. ಏನು ಹೇಳ್ತಾರೆ ನಿಮಗೆ ಮಕ್ಕಳು ಹೇಳ್ದಾಗ ನೀವೇನು ಕೊಟ್ಟರು ಆನ್ಸರ್?
ನಾನು ಮಾರನೇ ದಿನನೇ ಅವ್ರ ಪೇರೆಂಟ್ಸ್
ಪ್ರಿನ್ಸಿಪಲ್.
ಮಾರನೇ ದಿನನೇ ಪೇರೆಂಟ್ಸ್ ಇನ್ಫಾರ್ಮ್ ರಾತ್ರಿ ಏನೋ ಈ ಥರ ಮಕ್ಕಳು ಭಯ ಅಂತ ದೆವ್ವ ಅಂತ ಏನೋ ಭಯ ಬಿದ್ದಿದ್ದಾರೆ.
ತಗೊಳ್ಳೋಣ.
ಇಮಿಡಿಯೇಟ್ಲಿ ಪೇರೆಂಟ್ಸ್ ಮೀಟಿಂಗ್ ಹಾಕಬೇಕು 6 ಅವರ್ಗೆ ಅಂತ ನಾನು ಇನ್ಫಾರ್ಮ್ ಮಾಡಿದೆ. ನಮ್ಮ ಕ್ಲಾಸ್ ಟೀಚರ್ ಅವರಿಗೆ ಫೋನ್ ಮಾಡೋಕ್ಕೆ ಎಲ್ಲರಿಗೂ ಹೇಳಿದೆ. ಕ್ಲಾಸ್ ಟೀಚರ್ ಇನ್ಫಾರ್ಮ್ ಮಾಡಿದ್ದಾರೆ. ಇವ್ರ ಪೇರೆಂಟ್ಸ್ ಬಂದಿಲ್ಲ, ಬೇರೆ ಪೇರೆಂಟ್ಸ್ ಎಲ್ಲ ಬಂದಿದ್ರು. ನಮ್ಮ ಕ್ರೈಸ್ತ ಗೈಡ್ಲೈನ್ಸ್ ಹಿಂಗಿದೆ, ನೀವು ಯಾವಾಗಂದ್ರೆ ಅವಾಗ ಕರ್ಕೊಂಡು ಹೋಗೋಕ್ಕಾಗಲ್ಲ ಮಕ್ಕಳನ್ನೆಲ್ಲ, ಈ ಥರ ಮಕ್ಕಳದ್ದು ಈ ಥರ ಇದೆ ಅಂತ ನಾನು ಮೀಟಿಂಗಲ್ಲೆಲ್ಲ ಮಾಡಿ ಮೀಟಿಂಗಲ್ಲಿ ಎಲ್ಲರಿಗೂ ತಿಳಿಸಿದೆ. ಇವ್ರ ಪೇರೆಂಟ್ಸು ಕೇಳಿದ್ರೆ ಅವತ್ತು ಬಂದಿರಲಿಲ್ಲ ಪೇರೆಂಟ್ಸು.
ಸರ್, ಅವ್ರ ಪೇರೆಂಟ್ಸ್ ಬಂದಿಲ್ಲ.
ಅಲ್ಲ ಅಲ್ಲ, ಇವ್ರ ಮಾಸ್ಟರ್ ಬಂದು ಇವ್ರನ್ನ ಏನು ಕೊಡ್ದಿದ್ದಾರೆ ಅಂತ ಕೇಳಿದ್ರ ನೀವು? ಏನ್
ಕೇಳಿದ್ದೀನಿ ಸರ್. ಅದೇ ನೈಟು ಈ ಹುಡುಗ ಬೇರೆ ಹುಡುಗನಿಗೆ ದೆವ್ವಗಳು ಬರುತ್ತೆ ಇಲ್ಲಿ, ನಾವು ಗೇಟಿಂದ ಆರೋಗ್ಬಿಡೋಣ ಅಂತ ಹೇಳಿದ್ರು.
ಮುಟ್ತಾ ಇದೆ, ನಡಿಯಕ್ ಆಗ್ತಾ ಇಲ್ಲ.
ಮತ್ತೆ ವಿಚಾರಿಸಿ ಮಾಡಿದ್ವಿ, 4 ಜನ ಕರೆಸಿ ವಿಚಾರಿಸಿದ್ವಿ. ಅವ್ರಿಗೂ 4, ಇವ್ರಿಗೂ 4, ಎಲ್ಲರಿಗೂ ನಾನು 4 4 ಬಿಟ್ಟಿದ್ದೀನಿ ಸರ್ ಅಂತಂದ್ರು. ಆಯ್ತು, ಹಂಗೆಲ್ಲ ಹೊಡಿಬಾರ್ದು, ಹೇಳಿದ್ರೆ ಏನಿದ್ರು ನಮ್ಗೆ ಗಮನಕ್ಕೆ ತರ್ಬೇಕು ಅದನ್ನ ಅಂತೇಳಿ ಅವತ್ತೇ ನಾನು ಇಮಿಡಿಯೇಟ್ ಪೇರೆಂಟ್ಸ್ ಮೀಟಿಂಗ್ ಆಗ್ಬಿಟ್ಟೆ. ಅವ್ರು ಹೇಳಿದ ತಕ್ಷಣ ಹಿಂಗ್ ಆಗಿದೆ ರಾತ್ರಿ ಅಂತ ಹೇಳಿದ
ಇವಾಗ 4 ಏಟು ಹೊಡೆದಿದ್ದೀನಿ ಅಂತ ಹೇಳಿದ್ರಲ್ವಾ, ನೀವೇನ್ ಆಕ್ಷನ್ ತಗೊಂಡ್ರ ಅವ್ರನ್ನ?
ಸರ್, ಅವ್ರಿಗೆ ಹೇಳಿದೀನಿ ಸರ್, ಈ ತರ ಆಗ್ಬಾರ್ದು, ನೆಕ್ಸ್ಟ್ ಈ ತರ ಪೇರೆಂಟ್ಸ್ ಎಲ್ಲ ಗಮನಕ್ಕೆ ಹೋಗುತ್ತೆ, ಮತ್ತೆ ಅವರೆಲ್ಲ ಬಂದಾಗ ನಾವ್ ಇದನ್ನೆಲ್ಲ ಫೇಸ್ ಮಾಡ್ಬೇಕಾಗುತ್ತೆ. ನಾವು ಒಬ್ರು ಮಾಡೋ ತಪ್ಪಿಂದ ಇಡೀ ಶಾಲೆಗೆ ಕೆಟ್ಟ ಹೆಸರು ಬರುತ್ತೆ. ಇವಾಗಲೇ ನಮ್ಮ ಶಾಲೆಗೆ ಆಲ್ರೆಡಿ ಕೆಟ್ಟ ಹೆಸರು ಬಂದಿದೆ ಅಂತೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ ಸರ್.
ಸರ್, ಈಗ ಒಂದ್ ನಿಮಿಷ, ಈಗ ಮಗುಗೆ ಹೇಗೆ ಹೊಡೆದಿದ್ದಾರೆ ಅಂತ ನೀವು ನೋಡಿದ್ರ ಹೋಗಿ?
ಹ್ಞೂ, ನೋಡಿದ್ವಿ ಇಲ್ಲೇ ನಮ್ಮ ಟ್ರೀಟ್ಮೆಂಟ್ ಕೊಡಿಸಿ ಸರ್, ನರ್ಸ್ ಇದ್ದಾರೆ, ಇಂಜೆಕ್ಷನ್ ಎಲ್ಲ ಮಾಡಿ ಇದೆಲ್ಲ ಆಯಿಲ್ಮೆಂಟ್ ಎಲ್ಲ ತರಿಸ್ಬಿಟ್ಟು.
ಸರ್. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ? ಎಲ್ಲಿ ಸರ್ ಕೊಟ್ಟಿದ್ರೆ ಈ ತರ ಇರ್ತಾ ಇತ್ತು?
ಇಲ್ಲ, ಹಾಕಿದೀವಿ.
ಒಂದು ವಾರ ಆಗಿದೆ, ಹೋದ ಸೋಮವಾರ ಮಾಡಿರೋದು.
ಸರ್, ನರ್ಸ್ ಇದ್ದಾರೆ, ಕೇಳಿ ಅವ್ರನ್ನೇ ಡೈರೆಕ್ಟ್ ಆಗಿ ಕೇಳಿ. ನಾನು ಹೇಳೋದು ತಪ್ಪಾದ್ರೆ ಅವರೇ.
ಬಾಪಿ ಇಲ್ಲೇ ಒಂದೇ ಒಂದ್ ನಿಮಿಷ ಬಾ. ಏನೇಂದ್ರಲ್ಲಿ ಹೊಡೆದ್ರು ಹೇಳು, ಅಲ್ಲಿ ಹೇಳು, ನೀಟಾಗಿ ಹೇಳು, ಧೈರ್ಯವಾಗಿ ಹೇಳು, ಏನೇಂದ್ರಲ್ಲಿ ಹೊಡೆದ್ರು ಅಂತ.
ಫೈಬರ್ ವಿಕೆಟ್ ಹಾಕೋ ಏಟ್ ಹಾಕಿದ್ರು, ಇದು ತಗ್ಲಲ್ಲ ಮೊನ್ನೆ.
Plastic fibre.
Plastic fibre.
ಆಮೇಲೆ ಬಿದ್ರಕೋಲ್ ತರಿಸಿ ಹೊಡೆದ್ರು.
ಬಿದ್ರುಕೋಲು.
ಫೈಬರ್ ಇದ್ರಲ್ಲಿ ಹೊಡೆದ್ರ?
ನೋಡಿ,
ಕಿರ್ಚಿಲ್ವಾ? ಕಿರ್ಚಿಲ್ವಾ? ಅವ ಕಿರ್ಚಿಲ್ವಾ?
ಏನ್ ಮಾಡ್ತೀನಿ
ಏನ್ ಹೇಳಿದ್ರು?
ಕಿರ್ಚಿದ್ರೆ ಏನ್ ಮಾಡ್ತೀನಿ ಅಂತಂದ್ರೆ?
ಹತ್ರ ಒಂದೇಟ್ಕ ಹತ್ತೇಟ್ ಅಷ್ಟೇ ಬೀಳುತ್ತಂತ.
ನಾನು ಈ ಥರ ಹೇಳಿಲ್ಲ, ನಾನು ಆ ಥರ ಯಾರಿಗೂ ಹೇಳಿಲ್ಲ.
ಹೇಳಿ, ಒಬ್ಬರನ್ನೆಲ್ಲ ಹೊಡೆದಿರೋದು, ಇನ್ನಿಬ್ರು ಮಕ್ಕಳಿದ್ದಾರೆ, ಅವರಿಬ್ಬರನ್ನು ಆಯ್ತಾ. ಟೋಟಲ್ ಬಂದು 3 ಜನನ ಹೊಡೆದಿರೋದು.
ಬಾಣ ಇಲ್ಲಿ
3 ಜನನ್ನ. ಈ ತರ ಯಾರನ್ನ ಮಾಡ್ತಾರಾ?
ಮಾತಾಡ್ಲಿ, ಬನ್ನಿ ಇಲ್ಲಿ ನೀವು.
ಬನ್ನಿ ಬನ್ನಿ ಸರ್.
FDA ಹೊಡಿಯಕ್ಕೆ ನಿಮ್ಗೆ
ಅಲ್ಲ, ಇನ್ಚಾರ್ಜ್ ವಾರ್ಡನ್ ರೀ ನಾನು, ಇನ್ಚಾರ್ಜ್ ವಾರ್ಡನ್.
ಸರಿ, ಇನ್ಚಾರ್ಜ್ ವಾರ್ಡ್ ನೀನು.
ಅಲ್ಲ, ಇದು
ಹೆಂಗ್ ಮಗುವನ್ನ ಯಾರು ಕೊಟ್ರು ನಿನಗೆ?
ಅಣ್ಣ ಸರ್, ಸರ್ ಬ್ಯಾಡ್ರಿ ಸರ್, ಬೇಡ ಸರ್.
ಸರ್, ಇವಾಗ ಕಾನೂನು ರೀತಿಯಲ್ಲಿ
ಸರ್.
ನಾ ಬೈರ್ಕೂರ್ಗೆ ಬಂದಿದ್ದೆ. ಬೈರ್ಕೂರಿಂದ ಬರ್ತಿರುವಾಗ ಮತ್ತೆ ಈ ಮಗು ಅಂಜು ಬಾಸ್ ಅವ್ರಿಗೆ ಗಮನಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಾಗ ಕೂಡಲೇ ನಾನು ಆ ಕಡೆ ಬಂದೆ. ಮತ್ತೆ ಬಾಸ್ ಎಲ್ಲಿ ಹೋಗ್ತಾ ಇದೆ ಅಂತ ಕೇಳಿದಾಗ, ಈ ತರ ಮುರೈ ದೇಸಾಯಿ ಶಾಲೆ ಹತ್ರ ಹೋಗ್ತಾ ಇದೀವಿ ಅಂತ ಹೇಳಿ, ಏನ್ ಸಮಾಚಾರ ಅಂದಾಗ, ಇಂಥ ಮಗುನ ಶಾಲೆಯಲ್ಲಿ ಈ ತರ ಹೊಡೆದಿದ್ದಾರೆ ಅಂತ ನೋಡಿದಾಗ, ಇಲ್ಲಿ ಬಿಡಿ ಬಾಸ್, ಒಂದು ಅವಕಾಶ ಮಾಡ್ಕೊಡಿ ನಾನು ಹೇಳಿದೆ. ಬಟ್ ಆ ಶರ್ಟ್ ಬಿಚ್ಚಿ ನೋಡಿದಾಗ ನನಗೆ ಅಳುನೇ ಬಂದ್ಬಿಡ್ತು. ಆ ರೀತಿ ಹೊಡೆದಿದ್ದಾನೆ ಇಲ್ಲಿ ವಾರ್ಡಲ್ನಲ್ಲಿ ಇನ್ಚಾರ್ಜು. ಇದು ಯಾವ ರೀತಿ ಸರಿ ಅಂತ ಹೇಳ್ತೀನಿ. ಕೂಡಲೇ ಅಂಜು ಬಾಸ್ರವರು ಶಾಲೆಗೆ ಭೇಟಿ ಕೊಟ್ಟು ಏನಿದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅಂಜು ಬಾಸ್ ಅವರು ನಮ್ಮ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾರೆ. ಅದೇ ರೀತಿ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತೆ ತಾಲೂಕಿನ ಶಿಕ್ಷಣಾಧಿಕಾರಿಗಳಾಗಿರುವಂತಹ ರಾಮಚಂದ್ರ ಸರ್ ಅವರಿಗೆ ಅವ್ರ ಗಮನಕ್ಕೆ ತಂದಿದ್ದಾರೆ ನಮ್ಮ ಅಂಜು ಬಾಸ್ ಅವರು. ಕೂಡಲೇ ಅದೇನಿದೆ ಕ್ರಮ ತಗೋಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿ ಆಗ್ಬೇಕು, ಮಗುನ ಭಯ ಇಡಿಸ್ತಾರೆ, ನಾನು ಇಲ್ಲ ಅಂದಿಲ್ಲ, ಅದೇ ಯಾವ ರೀತಿ ಇರಿಸ್ಬೇಕು ಅದೇ ರೀತಿ ಇರಿಸ್ಬೇಕು. ಈ ರೀತಿ ಅಕಸ್ಮಾತ್ ಏನೋ ಸತ್ತೋಗ್ಬಿಟ್ಟಿದ್ರೆ ಯಾರು ಹೊಣೆ ಇದಕ್ಕೆ? ಸತ್ತೋಗ್ಬಿಟ್ರೆ ಇಲ್ಲ ಬೇಕಾದ್ರೆ ಹೊಣ್ ಬಿಡ್ತಾ ಇದ್ರಿ ಶಾಲೆಯಲ್ಲಿ, ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ. ಒಳ್ಳೆ ಹೆಸರಿದೆ ಮುರಾರ್ಜಿ ದೇಸಾಯಿ ಶಾಲೆಗೆ. ಆದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇದು ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಆಂಗ್ಲ ಮಾಧ್ಯಮ ನಮ್ಮ ಬಾಲ್ಸಂದ್ರದಲ್ಲಿರೋದು ತುಂಬಾ ಇದು ಅನಾಹುತ ಆಗಿದೆ. ನಿಜವಾಗ್ಲೂ ಕೂಡ ಅವ್ರ ತಾಯಿ ನೋಡ್ಬೇಕ್ರಿ, ಗೋ ಅಂತ ಅಳ್ತಾರೆ. ಒಂದೇ ಮಗು, ಇವ್ರ ತಂದೆ ಇಲ್ಲ, ಆಕ್ಸಿಡೆಂಟ್ ತೀರ್ಕೊಂಡಿದ್ದಾರೆ ಮಗು.
ತಂದೆ ಇಲ್ಲ,
ಇವ್ರು ಈ ರೀತಿ ಮಾಡಿದ್ದಾರೆ, ಇವ್ರಿಗೇನೋ ಸ್ವಲ್ಪ ಏನಾದ್ರು ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಏನ್ ತಿಳ್ಕೊಂಡಿದ್ದಾರೆ ಇವರು? ಒಂದು ಮಗು ತುಂಬಾ ಬ್ರಿಲಿಯಂಟ್ ಇದೆ, ಚೆನ್ನಾಗಿ ಓದ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಹೆಂಗೆ ಎತ್ತ ಎಲ್ಲ ಹೇಳಿದಾನೆ. ಅಳ್ತು ಹತ್ತು ಹತ್ತು ಇದು ಆಗಿರೋದು ಇವತ್ತು ಸೋಮವಾರ, ಇವತ್ತೆಲ್ಲ ಆಗಿರೋದು, ಇದಕ್ಕೆ ಹಿಂದೆ 8 ದಿವಸಕ್ಕೆ ಸೋಮವಾರ ಆಗಿರೋದು, ಇದು ಇವತ್ತು ಬೆಳಕಿಗೆ ಬರ್ತಾ ಇರೋದು. 8 ದಿವಸದಿಂದ ಎಷ್ಟು ನೆರಳಾಡಿತಾನೆ ಈ ಮಗು ಹೇಳಿ ಹೋಗಿ, ಚಿಕ್ಕ ಪ್ರಾಣ ಮಗುದು. ಹೋಗ್ಲಿ, ದೊಡ್ಡವನ ಹೋಗ್ಲಿ ಎಲ್ಲ ಹೇಳೋದಕ್ಕೆ. ಅದನ್ನ ಏನ್ ಹೇಳ್ತಾನೆ ಇಲ್ಲಿ ಇನ್ಚಾರ್ಜ್, ನೀನೇನಾದ್ರು ಹೇಳಿದ್ರೆ ಜೋರ ಕಿರ್ಚಿದೆ ಅಂದ್ರೆ ಒಂದ್ ಏಟ್ಗೆ 10 ಏಟು ಹೊಡಿತಾನೆ ಹತ್ರ. ಏ ಮನ ಮರ್ಯಾದೆ ಅವನಿಗೆ, ಎಲ್ಲಿಂದ ನಾವು ಬಂದು ಇಲ್ಲಿ ಮಕ್ಕಳಿಗೆ ಹೊಡೆಯತ್ತೆ ಈ ರೀತಿ ಮಾಡ್ತಾನೆ ಅಂದ್ರೆ ಮತ್ತೆ ಒಬ್ಬ ಮಕ್ಕಳಿಗೆ ಶಾಲೆಗೆ ವಸತಿ ಶಾಲೆಗೆ ಸೇರ್ತಾರೆ ಮಕ್ಕಳು, ಏನ್ ತಿಳ್ಕೊಂಡಿದ್ದಾರೆ ಇಲ್ಲಿ? ಕೂಡಲೇ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ನಮ್ಮ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಭೇಟಿ ಕೊಡಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅಂತ ಕಠಿಣವಾದ ಕಾನೂನು ರೀತಿಯಲ್ಲಿ ಏನಿದೆ ಆ ತಗೋಬೇಕು ಅಂತ ಅಂಜು ಬಾಸ್ ಅವರು ಹೇಳ್ತಿದ್ರು, ಆ ರೀತಿ ತಗೋಬೇಕು ಅಂತ ಕೂಡಲೇ ನಾನು ಮನವಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ಏನು ಕಾನೂನು ರೀತಿಯಲ್ಲಿ ಕೂಡಲೇ FIR ಮಾಡ್ಬೇಕು ಆತನಿಗೆ. ನೋವು ಅಷ್ಟು ನೋವು ಬರ್ತದೆ. ನಾವು ಎಲ್ಲ ಶಾಲೆಗಳಿಗೆ ಭೇಟಿ ಕೊಟ್ಟು ಮಕ್ಕಳು ಬೆಳಿಬೇಕು, ಬಾಳ್ಬೇಕು, ಮುಂದಿನ ಒಂದು ಜೀವನ ಕಟ್ಕೋಬೇಕು, ವಿದ್ಯಾವಂತರಾಗಬೇಕು, ಡಾಕ್ಟರ್ಸ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು, DC ಆಗಬೇಕು, SP ಆಗಬೇಕು ಅನ್ನೋ ಕನಸು ನಾವು ಕಂಡಿದ್ದೀವಿ ಮುಳಬಾಗಿಲು ತಾಲೂಕಿನವರು. ಈ ರೀತಿ ಶಾಲೆಯಲ್ಲಿ ಈ ರೀತಿ ಮಕ್ಕಳನ್ನ ಹೊಡೆದ್ರೆ ಮಕ್ಕಳು ಯಾಕೆ ಭಯ ಪಡಲ್ಲ ಹೇಳಿ? ಅವ್ರ ತಾಯಿ ರೀ, ತಾಯಿ ಅವ್ರ ತಂದೆ ಇಲ್ಲ, ಆ ಅಮ್ಮನ ಓ ಅಂತ ಹೇಳ್ತಾರೆ. ಅವ್ರ ಮಾವ ಎಲ್ಲಿದ್ದಾರೆ? ಅವ್ರ ಮಾವ ಎಲ್ಲ ಇದ್ರು ಪಾಪ, ಅವ್ರನ್ನ ಓ ಅಂತ ಅಳ್ತಾನೆ. ಎಷ್ಟು ನೋವಾಗುತ್ತೆ ಹೇಳಿ? ಅವ್ನ ಕಾಲೇ ಮುರಿದಾಕ್ಬಿಟ್ಟಿದ್ದಾರೆ, ನಡೆಯೋಕ್ಕಾಗ್ತಲ್ಲ ಅವನಿಗೆ. ಪರಿಸ್ಥಿತಿ ಈ ರೀತಿ ಆಗಿದೆ. ಕೂಡಲೇ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಜು ಬಸ ಕೂಡಲೇ ಬಂದು ಇದನ್ನ ಇಲ್ಲೆಲ್ಲ ಪರಿಶೀಲನೆ ಮಾಡಿ ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟು ಎಲ್ಲರನ್ನು ಕರೆಸಿ ಇಲ್ಲೊಂದು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಕೂಡಲೇ ಸರಿಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಣ್ಣ ಸಂಬಂಧಪಟ್ಟ ಎಲ್ಲ ಅಧಿಕಾರಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.